ನಮಸ್ಕಾರ ವೀಕ್ಷಕರೇ, Samakaleena ದ ನಾನ್ನೂರ ಎರಡನೇ ಕಂತಿಗೆ ನಿಮಗೆ ಸ್ವಾಗತ. ಚುನಾವಣೆಗಳಾದ ನಂತರದಲ್ಲಿ ಚುನಾವಣೆಯ ಪೂರ್ವದಲ್ಲಿ ಏನೇನು ಕೆಲವು ಸರ್ಕಾರಿ ಕೆಲಸಗಳು ಪೆಂಡಿಂಗ್ ಆಗಿದ್ವು ಅವೆಲ್ಲ ಈಗ ವೇಗವಾಗಿ ಜಾರಿಗೆ ಬರೋಕ್ಕೆ ಶುರುವಾಗಿದ್ವಿ. ಅದರಲ್ಲಿ ಒಂದೇನಪ್ಪ ಅಂದರೆ, ಚುನಾವಣಾ ಪೂರ್ವದಲ್ಲಿ ಏನೇನು ಅಕಾಡೆಮಿಗಳಿಗೆ, ನಿಗಮಕ್ಕೆ ಹಾಗೂ ಮಂಡಳಿಗಳಿಗೆ ಸರ್ಕಾರ ಅಧ್ಯಕ್ಷರು ಮತ್ತು ಸದಸ್ಯರುಗಳನ್ನು ನೇಮಕ ಮಾಡಿದರು, ಅವರೆಲ್ಲರೂ ಕೂಡ ಅಧಿಕಾರವನ್ನು ವಹಿಸ್ಕೊಂಡಿರಲಿಲ್ಲ. ಯಾಕಂದರೆ ಮಾಡೆಲ್ ಕೋಡ್ ಆಫ್ ಕಂಡಕ್ಟು, ಚುನಾವಣಾ ನೀತಿ ಸಂಹಿತೆ ಜಾರಿಗೆ ಬಂದಿತ್ತು. ಈಗ ಅವೆಲ್ಲವೂ ಮುಗಿದ ನಂತರ ಜೂನ್ ಹದಿಮೂರನೇ ತಾರೀಕು ಬಹುಪಾಲು ಅಧ್ಯಕ್ಷರುಗಳು, ವಿಶೇಷವಾಗಿ ಅಕಾಡೆಮಿಗಳ ಅಧ್ಯಕ್ಷರುಗಳು ತಮ್ಮ ಅಧಿಕಾರವನ್ನು ಸ್ವೀಕರಿಸಿದ್ದಾರೆ. ಇದಾದ ಐದು ನಂತರದಲ್ಲಿ ಇದರ ಬಗ್ಗೆ ಒಂದು ದೊಡ್ಡ ವಿವಾದ ಸೃಷ್ಟಿಯಾಗಿದೆ. ಅವೆಲ್ಲವನ್ನು ಕೂಡ ತಾವು ಪತ್ರಿಕೆಗಳಲ್ಲಿ ಗಮನಿಸಿರ್ತೀರಿ. ನಾಲ್ಕು ದಿನಗಳ ಹಿಂದೆ ಕರ್ನಾಟಕದ ಉಪಮುಖ್ಯಮಂತ್ರಿಗಳು ಹಾಗೂ ಕರ್ನಾಟಕದ ಪ್ರದೇಶ congress ನ ಅಧ್ಯಕ್ಷರೂ ಆಗಿರುವಂತಹ dk shivakumar ಅವರು ಎಲ್ಲ ಅಕಾಡೆಮಿಗಳ ಅಧ್ಯಕ್ಷರು ಮತ್ತು ಸದಸ್ಯರುಗಳು ಹಾಗೂ ನಿಗಮ ಮಂಡಳಿಗಳ ಅಧ್ಯಕ್ಷರು ಮತ್ತು ಸದಸ್ಯರುಗಳನ್ನು ಒಂದು ಸಭೆ ಕರೆದಿದ್ರು. ಈ ನಾಡಿನ ಉಪಮುಖ್ಯಮಂತ್ರಿಗಳು ಅಕಾಡೆಮಿಗಳ ಹಾಗೂ ನಿಗಮ ಮಂಡಳಿಗಳ ಸಭೆಯನ್ನು ಕರೆದು ಅಲ್ಲಿ ಅವರಿಂದ ಅಭಿಪ್ರಾಯವನ್ನು ಪಡ್ಕೊಳ್ಳೋದು ಮತ್ತು ಸರ್ಕಾರದ ನಿರೀಕ್ಷೆಗಳನ್ನು ಹೇಳ್ಕೊಳ್ಳುವಂಥದ್ದು ತಪ್ಪಿಲ್ಲ. ಆದರೆ ಈ ಸಭೆಯನ್ನು dk shivakumar ಅವರು ಕರೆದದ್ದು ಸರ್ಕಾರದ ಕಚೇರಿಯಲ್ಲಲ್ಲ, ವಿಧಾನಸೌಧದಲ್ಲ. ಇದನ್ನು ಅವರು ಕರೆದದ್ದು ಕರ್ನಾಟಕ ಪ್ರದೇಶ congress ನ ಮುಖ್ಯ ಕಚೇರಿಯಲ್ಲಿ, ಹೆಡ್ ಕ್ವಾರ್ಟರ್ಸಲ್ಲಿ. ಈಗ ಅಕಾಡೆಮಿಗಳಲ್ಲಿ ನೇಮಕ ಆದವರು ಯಾರೂ ಕೂಡ congress ಪಕ್ಷದ ಕಾರ್ಯಕರ್ತರಲ್ಲ. congress ಪಕ್ಷದ ಕಾರ್ಯಾಲಯ ಇರುವುದು congress ಪಕ್ಷಕ್ಕೆ ಸಂಬಂಧಪಟ್ಟಂಥ ಎಲ್ಲ ಬಗೆಯ ಅವ್ರಿಗೆ ಪಕ್ಷದ ಕೆಲಸಗಳನ್ನು ಮಾಡುವುದಕ್ಕೆ, ಯೋಜನೆಗಳನ್ನು ಮಾಡುವುದಕ್ಕೆ. ಈಗ ಏಕಕಾಲದಲ್ಲಿ ಉಪಮುಖ್ಯಮಂತ್ರಿಯು congress ಪಕ್ಷದ ಅಧ್ಯಕ್ಷರು ಆಗಿರುವಂತಹ dk shivakumar ಅವರು ಅಲ್ಲಿ ಹೋದಾಗ ಅವರ ಹುದ್ದೆ ಉಪಮುಖ್ಯಮಂತ್ರಿದಲ್ಲ, congress ಪಕ್ಷದ ಅಧ್ಯಕ್ಷರು. ಅದೇ ರೀತಿ congress ಪಕ್ಷದ ಪಕ್ಷದಿಂದ ಸರ್ಕಾರದಲ್ಲಿರುವಂತಹ ಹಲವಾರು ಸಾಂವಿಧಾನಿಕ ಕಾರ್ಯಭಾರಿಗಳಿಗೆ ಆ ರೀತಿಯಾದಂಥ ಎರಡು ಬಗೆಯ ಕರ್ತವ್ಯಗಳಿರ್ತವೆ. ಆದರೆ ಅಕಾಡೆಮಿಗಳ ಅಧ್ಯಕ್ಷರುಗಳು, ನಿಗಮ ಮಂಡಳಿಗಳ ಅಧ್ಯಕ್ಷರು ಮತ್ತು ಸದಸ್ಯರುಗಳು congress ಪಕ್ಷದಲ್ಲಿ ಯಾವ ಹುದ್ದೆಯನ್ನು ಹೊಂದಿದವರಲ್ಲ. ಅವರ ಜೊತೆ ಸರ್ಕಾರ ಮಾತಾಡಬೇಕು ಅಂತಂದರೆ ಸರ್ಕಾರದಲ್ಲಿರುವ ಅವರ ಸ್ಥಾನದಿಂದ ಮಾತಾಡಬೇಕು. ಮಾತಾಡಬೇಕು ಅಂದರೆ ನಿರ್ದೇಶನವನ್ನು ಕೊಡುವುದಲ್ಲ, ನಿರೀಕ್ಷೆಗಳನ್ನು ಹೇಳುವಂಥದ್ದು, ಅವರ ಅಭಿಪ್ರಾಯವನ್ನು ತಿಳ್ಕೊಂಡು ತಮ್ಮ ಸಲಹೆಗಳನ್ನು ಕೊಡುವಂಥದ್ದು. ಅದು ಒಂದು ಸ್ವಾಯತ್ತ ಸಂಸ್ಥೆಯನ್ನು, ಸರ್ಕಾರದಿಂದ ಅನುದಾನವನ್ನು ಪಡೆದುಕೊಂಡರೂ ಸ್ವಾಯತ್ತವಾಗಿರುವ ಸಂಸ್ಥೆಗಳನ್ನು ಒಂದು ಪ್ರಜಾತಾಂತ್ರಿಕ ಸರ್ಕಾರ ನಿರ್ವಹಿಸುವಂಥ ರೀತಿ, ನಿರ್ವಹಿಸುವ ಬೇಕಾಗಿರುವ ರೀತಿ. ಆದರೆ ಕಳೆದ ಒಂದು ಹತ್ತು ಹದಿನೈದು ವರ್ಷದಿಂದ ನಾವು ದೇಶಾದ್ಯಂತ ನೋಡ್ತಿರೋ ಹಾಗೆ ನರೇಂದ್ರ ಮೋದಿಯವರ ಸರ್ಕಾರ ಕೇಂದ್ರದಲ್ಲಿ ಬಂದ ಮೇಲಂತೂ ಕೂಡ ಈ ರೀತಿಯಾದಂಥ ಒಂದು ಪ್ರಜಾತಾಂತ್ರಿಕ ರೀತಿ ನೀತಿ ನಿಯಮಗಳು ಕೇಂದ್ರದಲ್ಲಿ ನಡೀತಿಲ್ಲ. ಎಲ್ಲ ಸ್ವಾಯತ್ತ ಸಂಸ್ಥೆಗಳು ಮಾತ್ರ ಅಲ್ಲ, ಸಾಂವಿಧಾನಿಕ ಸಂಸ್ಥೆಗಳ ಹುದ್ದೆಗಳಲ್ಲಿ ಸರ್ಕಾರ ನೇಮಕ ಮಾಡಿದ್ರು ಅಂದ್ರೆ ಮಾತ್ರಕ್ಕೆ ಎಲ್ಲಿಯ ತನಕ ಅಂತಂದರೆ ರಾಷ್ಟ್ರಪತಿಗಳು ಕೂಡ ಪ್ರಧಾನಿ ಹುದ್ದೆಗೆ, ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಎರಡನೇ ಸ್ಥಾನದಲ್ಲಿ ತಗ್ಗಿ ಬಗ್ಗಿ ನಡ್ಕೊಂಡು ಅವ್ರು ಹೇಳ್ದಂಗೆ ನಡ್ಕೊಳ್ಳುವಂಥ ರೀತಿಯಲ್ಲಿ election commission, C B I, I T, E D, information commission ಎಲ್ಲವೂ ಕೂಡ ಅದೇ ರೀತಿ ಇದೆ. ಇನ್ಫ್ಯಾಕ್ಟ್ ಇದು ಪ್ರಜಾತಾಂತ್ರಿಕ ಸಂಸ್ಕೃತಿಯ ಸಾರ್ವತ್ರಿಕ ಅವನತಿ ಎನ್ನುವ ಕಾರಣಕ್ಕಾಗಿ ಈ ನಾಡಿನ ಬಹುಪಾಲು ಪ್ರಜಾತಂತ್ರವಾದಿಗಳು ಇದರ ವಿರುದ್ಧ ತಮ್ಮ ಧ್ವನಿಯನ್ನು ಎತ್ತುತ್ತಾನೆ ಬಂದಿದ್ದಾರೆ. congress ಕೂಡ ಕಾಲಕಾಲಕ್ಕೆ ಕೇಂದ್ರದಲ್ಲಿ ನರೇಂದ್ರ ಮೋದಿ ಸರ್ಕಾರದ ಈ ರೀತಿಯ ಒಂದು ಸರ್ವಾಧಿಕಾರಿ ಧೋರಣೆ, ಕಾಂಗ್ರೆಸ್ ಒಂದು ಪಕ್ಷ ಒಂದು ಸರ್ಕಾರ ನೇಮಕ ಮಾಡಿದ್ರು ಅಂದ ಮಾತ್ರಕ್ಕೆ ಸ್ವಾಯತ್ತ ಸಂಸ್ಥೆಗಳು, ಸಾಂವಿಧಾನಿಕ ಸಂಸ್ಥೆಗಳು ತಮ್ಮ ಪಕ್ಷದ ಕಾರ್ಯಕರ್ತರ ರೀತಿ ಕೆಲಸ ಮಾಡಬೇಕು, ಸರ್ಕಾರಕ್ಕೆ ಗುಲಾಮರಾಗಿರಬೇಕು ಅನ್ನೋ ರೀತಿ ನಡ್ಕೊಳ್ಳೋದರ ವಿರುದ್ಧ congress ಕೂಡ ತನ್ನ ಧ್ವನಿಯನ್ನು ಎತ್ತಿದೆ. ಆದರೆ ಮೊನ್ನೆ dk shivakumar ಅವರು ನಡ್ಕೊಂಡಿರೋ ರೀತಿ, ಒಬ್ಬ ಉಪಮುಖ್ಯಮಂತ್ರಿಯಾಗಿ ಮತ್ತು congress ಪಕ್ಷದ ಅಧ್ಯಕ್ಷರಾಗಿ ನಡ್ಕೊಂಡಿರೋ ರೀತಿ ಯಥಾವತ್ ಮೋದಿಯವರ ಸರ್ವಾಧಿಕಾರಿ ಧೋರಣೆ ಏನಿದೆ ಅದನ್ನೇ ಇಲ್ಲೂ ಕೂಡ ಮುಂದುವರಿಸಿರೋ ರೀತಿಯಲ್ಲಿ congress ಪಕ್ಷವು ಮುಂದುವರಿಸಿರೋ ರೀತಿಯಲ್ಲಿ ಎದ್ದು ಕಾಣುತ್ತೆ. ಇದು ಪತ್ರಿಕೆಯಲ್ಲಿ, ಪ್ರಜಾವಾಣಿ ಪತ್ರಿಕೆಯಲ್ಲಿ ವಿಶೇಷವಾಗಿ ವರದಿಯಾಯಿತು. ಆ ವರದಿಯ ಪ್ರಕಾರ congress ಪಕ್ಷದ ಅಧ್ಯಕ್ಷರಾಗಿರುವಂತಹ ಉಪಮುಖ್ಯಮಂತ್ರಿಯಾಗಿರುವ dk shivakumar ಅವರು ಎಲ್ಲ ಪಕ್ಷ ನಿಗಮಗಳ ಮತ್ತು ಅಕಾಡೆಮಿಗಳ ಅಧ್ಯಕ್ಷರು ಮತ್ತು ಸದಸ್ಯರುಗಳನ್ನು ಸಭೆ ಕರೆದಿದ್ದರು ಕೆ ಪಿ ಸಿ ಸಿ ಅದ್ ಮುಖ್ಯ ಕಚೇರಿಯಲ್ಲಿ. ಈ ಮುಖ್ಯ ಕಚೇರಿನಲ್ಲಿ ಹಾಗಾದರೆ ಇವ್ರ ಜೊತೆ ಸಮಾಲೋಚನೆಯನ್ನು ಮಾಡಿದ್ದು ಕೇವಲ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳ ಅಂತ ನೀವು ನೋಡಿದ್ರೆ ವೇದಿಕೆಯ ಮೇಲೆ, ವೇದಿಕೆಯ ಕೆಳಗಡೆ ಇವರುಗಳೆಲ್ಲರೂ ಕೂಡ ಅಧ್ಯಕ್ಷರುಗಳು, ಸದಸ್ಯರುಗಳು ಕೂತಿದ್ರು. ಸ್ವಾಯತ್ತ ಸಂಸ್ಥೆಯ ಇವರು congress ಪಕ್ಷದ ಕಾರ್ಯಕರ್ತರಲ್ಲ, ಕೆಲವರು ಆಗಿದ್ದರೂ ಕೂಡ ಈಗ ಅವರ ಸ್ಥಾನ ಅಕಾಡೆಮಿಯ ಸದಸ್ಯರು. ಅಕಾಡೆಮಿ ಎನ್ನುವುದು ಸರ್ಕಾರದ ಅಕಾಡೆಮಿ, ಅದು congress ಪಕ್ಷದ ಅಕಾಡೆಮಿ ಅಲ್ಲ. congress ಪಕ್ಷದ ಕಾರ್ಯಕರ್ತರು ಕೆಲವರು ಆಗಿದ್ದರೂ ಕೂಡ, ಆಗಬೇಕು ಅಂತ ಅಂದ್ಕೊಂಡಿದ್ರು ಕೂಡ, ಈಗ ಅವರಿರುವ ಸ್ಥಾನ ಸರ್ಕಾರ. ಸರ್ಕಾರ ಅಂದರೆ ಎಲ್ಲ ಜನರಿಗೆ ಸೇರಿದ ಒಂದು ಸ್ವಾಯತ್ತವಾದಂಥ, ಜನರಿಗೆ ಮಾತ್ರ ಬದ್ಧತೆಯಾಗಿರುವಂತಹ ಸಂಸ್ಥೆಯ ಪ್ರತಿನಿಧಿಗಳು ಅವರು ಕೆಳಗಡೆ ಕೂತಿದ್ರು. ಮೇಲ್ಗಡೆ congress ನ ಅಧ್ಯಕ್ಷರು dk shivakumar ಅವರು, congress ನ ಕಾರ್ಯಾಧ್ಯಕ್ಷ ಜಿ ಸಿ ಚಂದ್ರಶೇಖರ್ ಅವರು, congress ನ ಯುವ ನಾಯಕರಾದಂಥ ಮೊಹಮ್ಮದ್ ನಲ್ಪಾದ್ ಅವರು, ನಾಯಕಿಯಾದಂಥ ರುಕ್ಸಾನಾ ಉಸ್ತಾದ್ ಅವರು, congress ನಾಯಕರಾದಂಥ ನಾರಾಯಣ ಸ್ವಾಮಿ ಅವರು, ಹಾಲಪ್ಪ ಅವರು, ಅಂದರೆ congress ನ ನಾಯಕಮಣಿಗಳು ಕೂತಿದ್ದಾರೆ ವೇದಿಕೆ ಮೇಲೆ. ಇದು ಸರ್ಕಾರಿ ಸಮಾಲೋಚನೆ ಅಲ್ಲ, ಇದು ಒಂದು ಪಕ್ಷದ ಪದಾಧಿಕಾರಿಗಳು ಸ್ವಾಯತ್ತ ಸಂಸ್ಥೆಯ ಪ್ರತಿನಿಧಿಗಳ ಜೊತೆ ಪಕ್ಷದ ಮುಖ್ಯ ಕಚೇರಿನಲ್ಲಿ ಅವರನ್ನು ಬರಮಾಡಿಕೊಂಡು ಮಾಡಿದಂಥ ಸಮಾಲೋಚನೆ. ಹೀಗಾಗಿಯೇ ಕೇಳಬೇಕಾಗಿರುವ ಪ್ರಶ್ನೆ, ಕೇಳಲೇಬೇಕಾಗಿರುವ ಪ್ರಶ್ನೆ, ಇದು ಪಕ್ಷದ ನೇಮಕಾತಿಯ ಅಕಾಡೆಮಿಯ ಅಧ್ಯಕ್ಷರು ಮತ್ತು ಸದಸ್ಯರುಗಳು ಪಕ್ಷದ ಕಾರ್ಯಕರ್ತರ? ಸರಿ, ಅಲ್ಲಿ ಚರ್ಚೆ ಮಾಡಿದ್ದೇನು? ಮೊದಲನೇದು ಪಕ್ಷದ ಕಚೇರಿನಲ್ಲಿ, ಸರ್ಕಾರಿ ಕಚೇರಿನಲ್ಲ. ಎರಡನೇದು ಅವ್ರ ಜೊತೆ ಸಮಾಲೋಚನೆ ಮಾಡಿದ್ದು ಕೇವಲ ಉಪಮುಖ್ಯಮಂತ್ರಿ ಅಲ್ಲ, congress ನ ಪದಾಧಿಕಾರಿಗಳು. ಮೂರನೇದು ಏನು ಸಮಾಲೋಚನೆ ಮಾಡಿದ್ದು? ಸಮಾಲೋಚನೆ ಮಾಡಿದ್ದು ಇವತ್ತು ನಮಗೆ congress ಪಕ್ಷಕ್ಕೆ ಇಷ್ಟು ಕಷ್ಟ ಆಗಿದೆ, ಇಷ್ಟು ನಷ್ಟ ಆಗಿದೆ, ಇಷ್ಟು ಸೀಟ್ ಬಂದಿದೆ, ಇಷ್ಟು ಬಂದಿಲ್ಲ, ಈ ಒಂದು ಏನು ಹುದ್ದೆ ಇದೆ ಇದು ಮುಂದೆ ಪಕ್ಷ ರಾಜಕಾರಣದಲ್ಲಿ ನಿಮಗೆ ಮೆಟ್ಟಿಲುಗಳಾಗಿ ಕೂಡ ಇದು ಕೆಲಸಕ್ಕೆ ಬರ್ತದೆ, congress ಪಕ್ಷದ ಭವಿಷ್ಯದ ಯೋಜನೆಗಳೇಗಿದ್ದಾವೆ, ನೀವೆಲ್ಲರೂ ಕೂಡ ಅದಕ್ಕೆ ಸಹಕರಿಸಬೇಕು ಅಂತ ಯಾವ ಅಕಾಡೆಮಿಯ ಭವಿಷ್ಯದ ಬಗ್ಗೆಯೂ ಅಲ್ಲ, ಯಾವ ನಿಗಮ ಮಂಡಳಿಗಳಲ್ಲಿರುವಂತಹ ಸಮಸ್ಯೆಗಳ ಬಗ್ಗೆಯೂ ಅಲ್ಲ, ಬದಲಿಗೆ ಒಂದು ಪಕ್ಷದ ಭವಿಷ್ಯವನ್ನು ಹೇಗೆ ಮುಂದುವರಿಸ್ಕೊಂಡು ಹೋಗಬೇಕು ಅಂತೇಳಿ ಬಂದವರನ್ನು ನೀವು ನಮ್ಮ ಪಕ್ಷದಿಂದ ನೇಮಕಾತಿಯಾಗಿದ್ದೀರಿ, ನೀವು ನಮಗೆ ಋಣಿಗಳಾಗಿರಬೇಕು ಅನ್ನುವಂತಹ ರೀತಿಯಲ್ಲಿ ಸರ್ವಾಧಿಕಾರಿ ಧೋರಣೆಯಿಂದ, ಒಂದು ಫ್ಯೂಡಲ್ ಧೋರಣೆಯಿಂದ ಒಂದು ಪ್ರಜಾತಾಂತ್ರಿಕ ಸಂಸ್ಥೆಗಳ ಸದಸ್ಯರುಗಳನ್ನು ನಡೆಸ್ಕೊಂಡಿದ್ದಾರೆ. ಇದು ವರದಿ ಆದ ತಕ್ಷಣ ಹಲವಾರು ಜನ ಸಮಾಜದ ಗಣ್ಯರು, ಚಿಂತಕರು, ಪ್ರಜಾತಂತ್ರದಲ್ಲಿ ನಂಬಿಕೆ ಇಟ್ಟವರು, congress ನಿಂದ ಈ ರೀತಿಯಾದಂಥ ಒಂದು ವರ್ತನೆಗಳನ್ನು ನಿರೀಕ್ಷಿಸೋದಕ್ಕೆ ನಿರೀಕ್ಷಿಸಿ ದಿಗ್ಭ್ರಾಂತರಾದವರು ಬಹಿರಂಗವಾಗಿ ಸಾಮಾಜಿಕ ಮಾಧ್ಯಮಗಳಲ್ಲಿ ತಮ್ಮ ಭಿನ್ನಾಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ರು. ನಿನ್ನೆ ಇದರ ಬಗ್ಗೆ ಪತ್ರಕರ್ತರು ಅವರನ್ನು ಪ್ರಶ್ನೆ ಮಾಡಿದ್ದಾರೆ, dk shivakumar ಅವ್ರನ್ನ. ಕನಿಷ್ಠ ಪಕ್ಷ ಒಂದು ಪ್ರಜಾತಂತ್ರದಲ್ಲಿ ಹಿಂಗೊಂದೇನೋ ತಪ್ಪು ನಡೆದೋಯ್ತಪ್ಪ ಅಧಿಕಾರದಲ್ಲಿರೋರಿಂದ, ತಪ್ಪು ನಡೆದೋದ್ರೆ ಅದನ್ನು ಗಮನಕ್ಕೆ ತಂದಾಗ ಒಂದು ಪ್ರಜಾತಾಂತ್ರಿಕ ಸಂಸ್ಕೃತಿ ಅಧಿಕಾರದಲ್ಲಿದ್ದವ್ರು ಏನಾಗಬೇಕು, ಹೌದಪ್ಪ ನಾನು ಇದು ತಪ್ಪು ಮಾಡಿದ್ದೀನಿ, ಇನ್ನು ಮುಂದೆ ಹಿಂಗಾಗಲ್ಲ, ನನ್ನಿಂದ ಎಡವಟ್ಟಾಯಿತು ಅಂತ ಹೇಳಬೇಕು. dk shivakumar ಅವ್ರಿಗೆ ನೀವು congress ಪಕ್ಷದ ಕಚೇರಿಯಲ್ಲಿ ಸಾಹಿತಿ ಕಲಾವಿದರುಗಳನ್ನು ಕರೆಸಿ ಮಾಡಿರೋ, ಅಕಾಡೆಮಿಗಳ ಸದಸ್ಯರನ್ನು ಕರೆಸಿ ಆ ಮಾಡಿರುವಂತಹ, ಬೇರೆ ಸಾಹಿತಿ ಕಲಾವಿದರಾದರೆ ಬೇರೆ ಹೋಗೋದವ್ರಿಗೆ ಇಷ್ಟ, ಬಂದವರು ಇಷ್ಟ, ಆದರೆ ಇವರು ಸರ್ಕಾರದ ಅಕಾಡೆಮಿಗಳ ಅಧ್ಯಕ್ಷರು ಮತ್ತು ಸದಸ್ಯರುಗಳು, ಇವರನ್ನು ಕರೆಸಿ ಮೀಟಿಂಗ್ ಮಾಡಿರೋದ್ರ ಬಗ್ಗೆ ವಿವಾದ ಸೃಷ್ಟಿಯಾಗಿದೆಯಲ್ಲ ಅಂತ ಪ್ರಶ್ನೆ ಮಾಡಿದ್ರೆ, ಮತ್ತೊಮ್ಮೆ ಈ ಕರ್ನಾಟಕ ರಾಜ್ಯದ ಉಪಮುಖ್ಯಮಂತ್ರಿಗಳು ಮತ್ತು congress ಪಕ್ಷದ ಅಧ್ಯಕ್ಷರೂ ಆಗಿರುವ dk shivakumar ಅವರು ಯಾಕೆ ಇವೆರಡು ಪದೇ ಪದೇ ಹೇಳಬೇಕಾಗಿದೆ ಅಂತಂದರೆ, congress ಸಿಂದ ಏನನ್ನ ನಿರೀಕ್ಷಿಸೋದಕ್ಕೆ ಜನ congress ಗೆ ಓಟ್ ಹಾಕಿದ್ರು, ಅವ್ರಿಗೆ ಏನನ್ನ ಇವರು ಮೆಸೇಜ್ ಕೊಡ್ತಿದ್ದಾರೆ ಎನ್ನುವ ಕಾರಣಕ್ಕಾಗಿ ಎಂಥ ಠೇಂಕಾರದ ಉತ್ತರವನ್ನು ಕೊಟ್ಟಿದ್ದಾರೆ dk shivakumar ಅವರು ಅಂದರೆ, ಹೌದ್ರಿ ನಾನೇ ಕರೆದಿದ್ದು ನಾನೇ ಕರೆದಿದ್ದು ಅವ್ರದ್ದೇನು ಅಕಾಡೆಮಿ ಅಕಾಡೆಮಿ ಅಂತ ಇದೆ, ಅವೆಲ್ಲ ಏನು ಸ್ವಾಯತ್ತ ಸಂಸ್ಥೆ ಏನಲ್ಲ, ಅವೆಲ್ಲ ಸರ್ಕಾರದಿಂದ ನೇಮಕ ಆದವರೇ, ಸಾಹಿತಿಗಳು ಕೂಡ ರಾಜಕಾರಣಿಗಳೇ, ಅರ್ಥಾತ್ ಪಕ್ಷ ರಾಜಕಾರಣಿಗಳೇ. ನಾವು ನೇಮಕ ಮಾಡಿದ್ದೀವಿ, ಕರೆದು ಮಾತಾಡ್ತೀವಿ, ನಾವು ಎಲ್ಲಿ ಬೇಕಾದರೂ ಕರಿಬೋದು ಅಂಥೇಳಿ ನಮ್ಮನ್ನು ಕೇಳೋದಕ್ಕೆ ನೀವ್ಯಾರು ಅನ್ನುವಂಥ ಧೋರಣೆ ಮಾತ್ರ ಅಲ್ದಿರೋ ಪತ್ರಕರ್ತರ ಬಗ್ಗೆ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಎಂಥ ಒಂದು ಸಾಂಸ್ಕೃತಿಕ ಲೋಕ ತಲೆ ತಗ್ಗಿಸಬಹುದಾದಂಥ ಮಾತನಾಡಿದ್ದಾರೆ ಅಂದರೆ, ಹೌದ್ರಿ, ಎಲ್ಲ ಏನು ಸಾಹಿತಿಗಳೇನು ರಾಜಕಾರಣಿಗಳಾಗಿರೋದಿಲ್ವಾ, ಅವ್ರಿಗೇನು ರಾಜಕೀಯ ಬರೋದಿಲ್ವಾ? ಸಿಕ್ಕಾಪಟ್ಟೆ ರಾಜಕೀಯ ಮಾಡ್ತಾರೆ, ಬಾಯ್ಬಿಟ್ಟು ಹೇಳೋದಿಲ್ಲ ಅಷ್ಟೇ. ಈಗ ನಿಮ್ಮಲ್ಲೇ ಯಾರನ್ನು ಪ್ರೆಸ್ ಸೆಕ್ರೆಟರಿಯಾಗಿ ನಾವು ಆಯ್ಕೆ ಮಾಡ್ಕೊಂಡ್ರೆ ನಮ್ಮ ಹಿಂದೆ ಮುಂದೆ ನೀವು ಓಡಾಡ್ಕೊಂಡಿರೋದಿಲ್ವಾ ಅಂತೇಳಿ ಎಂಥ ಅವಹೇಳನಾತ್ಮಕವಾಗಿ ಮಾತಾಡಿದ್ದಾರೆ ಅಂದರೆ ಇದು ಸ್ವಾಭಿಮಾನ ಇರುವ ಯಾರಿಗೇ ಆದರೂ ಧಕ್ಕೆ ತರುವಂಥ ಮಾತುಗಳು. ಇದರಲ್ಲಿ ಪ್ರಧಾನವಾಗಿ ಎರಡು ಮುಖ್ಯ ಧೋರಣೆಗಳನ್ನು ಈ ನಾಡಿನ ಜನತೆ ದೊಡ್ಡ ರೀತಿಯಲ್ಲಿ ಖಂಡಿಸಲೇಬೇಕಾಗಿದೆ. ಮೊಟ್ಟ ಮೊದಲನೇದಾಗಿ, ಅಕಾಡೆಮಿಗಳು ಸ್ವಾಯತ್ತ ಸಂಸ್ಥೆಗಳು. ಸರ್ಕಾರದಿಂದ ನೇಮಕಗೊಂಡವರು ಸರ್ಕಾರಕ್ಕೆ ನಿಷ್ಠರಲ್ಲ, ಪಕ್ಷಕ್ಕೆ ನಿಷ್ಠರಲ್ಲ. ಅವರು ಆ ಅಕಾಡೆಮಿಯ ಏನು ರೀತಿ ನೀತಿ ನಿಯಮಾವಳಿಗಳು ಮತ್ತು ಅದರ ಗುರಿಗಳಿದಾವೆ ಅದಕ್ಕೆ ನಿಷ್ಠರು. ಸರ್ಕಾರ ಆ ರೀತಿ ನಡ್ಕೊಳ್ತಿದಾರ ಅಂತ ಬೇಕಾದ್ರೆ ಪರಿಶೀಲನೆ ಮಾಡ್ಬೋದು. ಆದರೆ ಅದಕ್ಕೆ ಮಾನದಂಡ congress ಪಕ್ಷಕ್ಕೆ ಇವರು ಎಷ್ಟು ನಿಷ್ಠರಾಗಿದ್ದಾರೆ ಅನ್ನೋದಲ್ಲ. ಉದಾಹರಣೆಗೆ ನಾಟಕ ಅಕಾಡೆಮಿ, ಸಾಹಿತ್ಯ ಅಕಾಡೆಮಿ, ಪುಸ್ತಕದ ಅಕಾಡೆಮಿ, ಹಲವಾರು ಭಾಷಾ ಬ್ಯಾರಿ ಅಕಾಡೆಮಿ, ಹಲವಾರು ಭಾಷಾ ಅಕಾಡೆಮಿಗಳು. ಈ ಎಲ್ಲ ಅಕಾಡೆಮಿಗಳು ಮಾಡಿದಂಥ ಉದ್ದೇಶ ಆಯಾ ಕ್ಷೇತ್ರದಲ್ಲಿ ಕನ್ನಡ ಸಾಹಿತ್ಯ ಅಕಾಡೆಮಿ ಅಂತಂದರೆ, ಪುಸ್ತಕ ಅಕಾಡೆಮಿ ಅಂದರೆ ಕನ್ನಡ ನಾಡಿನಲ್ಲಿ ಪುಸ್ತಕೋದ್ಯಮಗಳ, ಪುಸ್ತಕ ಅಭಿರುಚಿಯ, ಪುಸ್ತಕ ಸಂಸ್ಕೃತಿಯ ಇವುಗಳನ್ನು ಹೇಗೆ ಬಳಸಬಹುದು, ಅಕಾಡೆಮಿಯ ಅಧ್ಯಕ್ಷರಾಗಿ ಏನೆಲ್ಲ ಮಾಡಬಹುದು ಅನ್ನೋದ್ರ ಬಗ್ಗೆ ಸರ್ಕಾರ ತನ್ನ ಸಲಹೆ ಇದ್ದರೆ ಹೇಳಬೇಕು. ಆದರೆ ಅಧ್ಯಕ್ಷರನ್ನು ಮಾಡಿದಾಗ ಅವ್ರದ್ದೇ ಆದಂಥ ಹಲವಾರು ಯೋಜನೆಗಳಿರ್ತವೆ, ಅದಕ್ಕೆ ಸ್ವತಂತ್ರ ಸ್ವಾತಂತ್ರ್ಯವನ್ನು ಕೊಡಬೇಕು. ತಾನು ಹೇಳಿದ್ದೆ ಮಾಡಬೇಕು ಅಂತ ಮಾಡಬಾರ್ದು. ಅದು ಪ್ರಜಾತಾಂತ್ರಿಕ ಸಂಸ್ಥೆಯನ್ನು ನಡೆಸ್ಕೊಳ್ಳುವಂಥ ಒಂದು ಪ್ರಜಾತಾಂತ್ರಿಕ ಸರ್ಕಾರದ ರೀತಿ ಅಲ್ಲ. ಆದರೆ ಇವ್ರು ಚರ್ಚೆ ಮಾಡಿದ್ದೆಲ್ಲ congress ಪಕ್ಷದ ಅಭಿವೃದ್ಧಿಗೆ ಹೊರತು ಆಯಾ ಅಕಾಡೆಮಿಗಳ ಕಾರ್ಯಭಾರದಲ್ಲಿ ಬರುವಂತಹ ಅವರ ಜವಾಬ್ದಾರಿಗಳೇನಿದೆ ಅದನ್ನು ಹೆಂಗೆ ಮುಂದಕ್ಕೆ ತಗೊಂಡೋಗ್ಬೇಕು ಅನ್ನೋ ವಿಷಯಗಳೇ ಅಲ್ಲ. ಅಂದರೆ ಸರ್ಕಾರ ತಾನು ನೇಮಕ ಮಾಡಿದ್ದೀನಿ ಅಂದ ತಕ್ಷಣ ತನಗೆ ಋಣಿಯಾಗಿರಬೇಕು, ಋಣಿಯಾಗಿರಬೇಕು ಅನ್ನುವಂತಹ ಒಂದು ಊಳಿಗಮಾನ್ಯ ದರ್ಪಿಷ್ಟ ಸಂಸ್ಕೃತಿಯನ್ನು congress ಸರ್ಕಾರವು ಕೂಡ ಇಲ್ಲಿ ಸ್ಪಷ್ಟವಾಗಿ ಸೂಚಿಸ್ತಾ ಇದೆ. ಯಾತಕ್ಕೆ ಇದು ತುಂಬ ಮುಖ್ಯವಾಗುತ್ತೆ ಅಂತಂದರೆ, ಇವತ್ತು ನಾವು ಏನು ಈ ದೇಶಕ್ಕೆ ದೊಡ್ಡ ಅಪಾಯ ಫ್ಯಾಸಿಸಮ್ ಅಂತ ಬಂದಿದೆ. ಫ್ಯಾಸಿಸಮ್ ಅಂತಂದರೆ ಇಡೀ ಎಲ್ಲ ಪ್ರಜಾತಾಂತ್ರದ ಸಂಸ್ಕೃತಿಯನ್ನು, ಪ್ರಜಾತಾಂತ್ರಿಕ ಮೌಲ್ಯಗಳನ್ನು, ಪ್ರಜಾತಾಂತ್ರಿಕ ಸಂಸ್ಥೆಗಳನ್ನು ಸರ್ವನಾಶ ಮಾಡೋದು. ಅದು ಅಹೋರಾತ್ರಿ ಸಂಭವಿಸೋದಿಲ್ಲ, ಬೆಳಗಾವದಲ್ಲಿ ಸಂಭವಿಸೋದಿಲ್ಲ ಅಲ್ಲ ಸಂಭವಿಸೋದಿಲ್ಲ. ಅದನ್ನು ಹಂತ ಹಂತವಾಗಿ ಪ್ರಜಾತಾಂತ್ರಿಕ ರೀತಿ ರಿವಾಜುಗಳನ್ನು ಕತ್ತರಿಸೋದು, ಅದನ್ನು ನೇರವಾಗಿ ತನ್ನ ವಶಕ್ಕೆ ತೆಗೆದುಕೊಂಡು ತಾನು ಹೇಳ್ದಂಗೆ ಕೇಳಬೇಕು ಅಂತ ಮಾಡುವಂಥದ್ದು, ನಿಯಮಗಳನ್ನು ದೂರ ತಳ್ಳುವಂಥದ್ದು, ತಲ್ಲಿರುವಂಥ ಅಧ್ಯಕ್ಷರು ತನ್ನ ಗುಲಾಮರಾಗಿರಬೇಕು ಅಂತ ನೋಡುವಂಥದ್ದು, ಅದು ತಮ್ಮ ಅವರ ಹಾವಭಾವಗಳಲ್ಲಿ ಸಂಸ್ಕೃತಿಗಳಲ್ಲಿ ಅಭಿವ್ಯಕ್ತಿಯಾಗೋ ಥರ ನೋಡಿಕೊಂಡು ಸಮಾಜದಲ್ಲಿ ಓಹೋ ಅಕಾಡೆಮಿ ಅಂತಂದರೆ ಅದೊಂದು ಕೂಡ ಪಕ್ಷದ ಒಂದು ವಿಸ್ತರಣೆಗೊಂಡಂಥ ಸಂಸ್ಥೆ, ಇದು ಹೀಗೆ ಇರಬೇಕೇನೋ ಅಂತೇಳಿ ಪ್ರಜಾತಾಂತ್ರಿಕ ಸಂಸ್ಕೃತಿಯ ಆ ಪ್ರಜ್ಞೆಯನ್ನೇ ನಾಶ ಮಾಡುವಂಥದ್ದು. ಅಂತಿಮವಾಗಿ ಇದರ ಅಂತ ಇದರ ತಾರ್ಕಿಕ ಅಂತ್ಯವಾಗಿ ಫ್ಯಾಸಿಸ್ಟ್ ಫ್ಯಾಸಿಸಮ್ ಅನ್ನೋದು ಇನ್ನೊಂದು ದಮನಕಾರಿಯಾಗಿ ರೂಪದಲ್ಲಿ ಬರ್ತದೆ. ಇದು ಒಂದು ತಾರ್ಕಿಕ ಅಂತ್ಯವಾಗಿ ಕೇಂದ್ರದಲ್ಲಿ ಏನು ಅದು ತಗೊಂಡು ಮೋದಿತ್ವದ ರೂಪದಲ್ಲಿ ಬಂದಿದೆ, ಅದರ ವಿರುದ್ಧನೇ ಇವತ್ತಿನ ಜನ ಎಲ್ಲ ಹೋರಾಟ ಮಾಡಿದ್ದು. ಹೀಗಾಗಿ ಮೋದಿ ಅಂತಂದರೆ ಬರೀ ಒಂದು ಮುಸ್ಲಿಂ ವಿರೋಧಿ ಕೋಮುವಾದ ಮಾತ್ರ ಅಲ್ಲ, ಎಲ್ಲ ಪ್ರಜಾತಾಂತ್ರಿಕ ಸಂಸ್ಥೆಗಳನ್ನ, ರೀತಿ ರಿವಾಜುಗಳನ್ನು ಸರ್ವನಾಶ ಮಾಡಿದರ ಒಂದು ಮೌಲ್ಯದ ಅವಹೇಳನದ, ಮೌಲ್ಯದ ಅಧಪತನದ ಒಂದು ಪ್ರತಿಮೆ ಮೋದಿತ್ವ ಅಂದರೆ. ಇವತ್ತು ಅದರ ವಿರುದ್ಧ ತಾನಿರುವಂತಹ congress ಕೂಡ ಅದೇ ಮಾಡುತ್ತೆ ಅಂತಂದರೆ, ಇದನ್ನು ಒಪ್ಪಿಕೊಳ್ಳುವಂಥವರು, ಇದನ್ನು ತಿರಸ್ಕರಿಸದವರು ಇಲ್ಲಿಯೂ ಕೂಡ ಫ್ಯಾಸಿಸಮ್ ಮತ್ತೊಂದು ರೂಪದಲ್ಲಿ, ಸರ್ವಾಧಿಕಾರ ಮತ್ತೊಂದು ರೂಪದಲ್ಲಿ ಅಡಿ ಇಡುವುದಕ್ಕೆ ಪೂರಕವಾಗಿ ಕೆಲಸ ಮಾಡ್ತಿದ್ದಾರೆ ಅಂತ. ಇದು ಕೇವಲ ಡಿ ಕೆ ಶಿವಕುಮಾರ್ಗೆ ಸಂಬಂಧಪಟ್ಟಂಥ ವಿಷಯ ಅಲ್ಲ ಇದು. ಯಾಕಂತಂದ್ರೆ ಇಡೀ congress ಸರ್ಕಾರ ಇದರ ಬಗ್ಗೆ ಮೌನವಾಗಿದೆ. ಅಷ್ಟು ಮಾತ್ರ ಅಲ್ಲ, ಇದಕ್ಕೆ ಇನ್ನೊಂದು ಮುಖವೂ ಇದೆ. ಅವ್ರು ಕರೆದ್ರು congress ನ, congress ಆ ರೀತಿ ಬಹುದೊಡ್ಡ ಪ್ರಜಾತಾಂತ್ರಿಕ ಮೌಲ್ಯಗಳನ್ನು ಉಳ್ಳಂಥ ಪಕ್ಷವೇನೂ ಅಲ್ಲ. ನಾವು ತುರ್ತು ಪರಿಸ್ಥಿತಿಯನ್ನು ನೋಡಿದ್ವಿ ಇಂದಿರಾ ಗಾಂಧಿ ಕಾಲಘಟ್ಟದಲ್ಲಿ. ಬೇರೆ ಸ್ವಾಯತ್ತ ಸಂಸ್ಥೆಗಳಿಗೆ ಬಿಡ್ರಿ, ನ್ಯಾಯಾಂಗವೇ ಹೆಂಗೆ ಬಗ್ ಬೊಗ್ಗಿ ನಡೀತು, ಮಾಧ್ಯಮಗಳು ಅವಾಗೆಲ್ಲ ಮಾತಾಡ್ತಿದ್ರು, ಅದ್ವಾನಿಯವರೇ ಮಾತಾಡಿದರು, ಬಗ್ಗಿ ನಡೀರಿ ಅಂದರೆ ತೆವಳು ನಡೆಯೋಕ್ಕೆ ಶುರು ಮಾಡಿಬಿಟ್ರು ಮಾಧ್ಯಮಗಳು ಅಂತೇಳಿ. ಹೀಗೆಲ್ಲ ಇಡೀ ಪ್ರಜಾತಾಂತ್ರಿಕ ಸಂಸ್ಥೆಗಳನ್ನೇ ಸರ್ವನಾಶ ಮಾಡದಂಥ ಒಂದು ಸಂಸ್ಕೃತಿ congress ಗೆ ಇದೆ. ಆದರೆ congress ಗಿಂತ ದೈತ್ಯ ಸರ್ವಾಧಿಕಾರಿಯಾಗಿ ಬಿ ಜೆ ಪಿ ಬಂದಾಗ ನಮಗೆ ಹಲವಾರು ಸಾರ್ವಜನಿಕರಿಗೆ ಅಯ್ಯೋ congress ಸೇ ವಾಸಿಯಾಗಿತ್ತಲ್ಲಪ್ಪ ಅಂತ ಅನ್ಸಿದ್ದು ಸರಿ. ಅದರರ್ಥ congress ಪ್ರಜಾಸತ್ತೆಯ ಪ್ರತಿರೂಪ ಅಂತೇನಲ್ಲ. ಈಗ ಇಡೀ ಅದರ ಪ್ರತಿರೂಪವ ಅಂದರೆ ಅದೇ ಆ ಸರ್ವಾಧಿಕಾರದ ಬೇರೆ ಬೇರೆ ಹಂತಗಳು ಇವತ್ತು ಬೇರೆ ಬೇರೆ ರೂಪದಲ್ಲಿ ಕಾಣಿಸ್ಕೊಳ್ತಿದೆ. ಅದರಲ್ಲಿ ಒಂದು ಅಕಾಡೆಮಿಗಳನ್ನು ಹೀಗೆ ಕರೆದು ಮಾತಾಡಿದ್ದು. ಸೊ ಈಗ ಈ ರೀತಿ ಕರೆದಾಗ ಹೋದವರು ಯಾಕೆ ಹೋದರು? ಅದು ತುಂಬ ಮುಖ್ಯವಾದ ಪ್ರಶ್ನೆ. congress ಸರ್ಕಾರದ ಸರ್ವಾಧಿಕಾರಿ ಸಂಸ್ಕೃತಿ ಈ ನಾಡಿಗೆ ಎಷ್ಟು ಆತಂಕವನ್ನು ಹುಟ್ಟಿಸಬೇಕೋ, ಅದೇ ರೀತಿ ಪ್ರಜಾತಾಂತ್ರಿಕ ಮೌಲ್ಯಗಳಿಗಾಗಿ ಮೋದಿ ಸರ್ಕಾರದ ವಿರುದ್ಧ ಹೋರಾಟ ಮಾಡಿದಂಥ ಜನರು, ಪ್ರತಿಭಾನ್ವಿತರು, ಗಣ್ಯರು ಅದೇ ಬಗೆಯ ಧೋರಣೆಯನ್ನು congress ತೋರಿಸಿದಾಗ ಅದರ ಬಗ್ಗೆ ಕಿಂಚಿತ್ತೂ ಕೂಡ ಅಸಮಾಧಾನ ಸೂಚಿಸದೆ ಕರೆದ ತಕ್ಷಣ ಹೋಗಿ ಅಲ್ಲಿ ಕೈ ಕಟ್ಟಿಕೊಂಡು ಅವರು ಪಕ್ಷವನ್ನು ಹೆಂಗೆ ಕಟ್ಟಬೇಕು ಅಂದರೆ ಅದಕ್ಕೆಲ್ಲ ಉತ್ತರ ಕಟ್ಟಿಕೊಂಡು, ಅಷ್ಟು ಮಾತ್ರ ಅಲ್ದಿರ ಡಿ ಕೆ ಶಿವಕುಮಾರ್ ಅವರಿಗೆ ಸನ್ಮಾನವನ್ನು ಮಾಡಿ ಬರೋದಿದೆಯಲ್ಲ, ಇದು ಒಂದು ರೀತಿ congress ಸರ್ಕಾರದ ಈ ಸರ್ವಾಧಿಕಾರಿ ಧೋರಣೆ ಎಷ್ಟು ಆತಂಕಕಾರಿಯೋ, ನಮ್ಮ ನಾಡಿನ ಜನತೆಯ ಸಾಕ್ಷಿ ಪ್ರಜ್ಞೆಗಳಾಗಬೇಕಾಗಿದ್ದಂಥವರು ನಡೆದುಕೊಂಡಿರುವ ರೀತಿಯೂ ಕೂಡ, ಈ ಒಂದು ನೈತಿಕ ಅವನತಿಯೂ ಕೂಡ ಆತಂಕಕಾರಿಯಾದದ್ದು. ಈ ಘಟನೆ ನಡೆದು ಆಗಲೇ ಐದಾರು ದಿವಸ ಆಗ್ತು ಬಂತು. ನಿನ್ನೆ ಅಂತೂ ಇವತ್ತೆಲ್ಲ ಪತ್ರಿಕೆಗಳಲ್ಲೂ ಬಂದಿದೆ, ಇನ್ನೂ ಬೇಕಾಬಿಟ್ಟಿ ನಮ್ಮ ಹಿಂದೆ ಮುಂದೆ ಓಡ್ಕೊಂಡು ಓಡಾಡ್ಕೊಂಡಿರ್ತೀರಲ್ರಿ ನೀವು ಅಂತ ಅಂದ್ಬಿಟ್ಟು ಹೇಳ್ತಾರೆ. ಅಕಾಡೆಮಿ ಸ್ವಾಯತ್ತ ಸಂಸ್ಥೆಯಲ್ಲ ಅಂತ ಹೇಳ್ತಾರೆ, ಪಕ್ಷ ಕಾರ್ಯಕರ್ತರು ಅಂತಾರೆ ಅಕಾಡೆಮಿ ಅಧ್ಯಕ್ಷರ ಸದಸ್ಯರುಗಳನ್ನ. ಯಾವ ಅಧ್ಯಕ್ಷ ಸದಸ್ಯರುಗಳು ಕೂಡ ಇದುವರೆಗೆ ಇದರ ಬಗ್ಗೆ ಒಂದು ಭಿನ್ನಾಭಿಪ್ರಾಯದ ಧ್ವನಿಯನ್ನು ಎತ್ತದಿರುವುದು ಇನ್ನೂ ಹೆಚ್ಚಿನ ಆತಂಕಕಾರಿ. ನಾಡಿನ ಜನತೆ ಇದು ಒಂದು ನಾಡಿನಲ್ಲಿ, ಒಂದು ಸಮಾಜದಲ್ಲಿ ಪ್ರಜಾತಾಂತ್ರಿಕ ಮೌಲ್ಯಗಳನ್ನು ಸರ್ವನಾಶ ಮಾಡ್ತಾ ಊಳಿಗಮಾನ್ಯ ದರ್ಪಿಷ್ಟ ಸಂಸ್ಕೃತಿಯ ಮೂಲಕ ಫ್ಯಾಸಿಸಮ್ಮು ಜಾರಿಗೆ ತರುವಂಥ ಹಂತ ಹಂತಗಳಲ್ಲಿ ಇದು ಒಂದು ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿಲ್ಲ ಅಂದರೆ ಇದು ಕೇವಲ ಡಿ ಕೆ ಶಿವಕುಮಾರ್ಗೆ ಸಂಬಂಧಪಟ್ಟಂಥ ವಿಷಯ ಅಲ್ಲ. ಸರ್ವಾಧಿಕಾರ ಅಂದರೆ ಕೇವಲ ಒಂದು ಪಕ್ಷ, ಬರೀ ಬಿ ಜೆ ಪಿನಲ್ಲಿ ಇರುವಂಥದ್ದಲ್ಲ. ನಮ್ಮನ್ನಾಳುವ ಪಕ್ಷಗಳು ಪ್ರಜಾತಂತ್ರಕ್ಕೆ, ಜನರಿಗೆ, ಜನರ ಸೇವೆ ಮಾಡಬೇಕಾಗಿರುವ ಸ್ವಾಯತ್ತ ಸಂಸ್ಥೆಗಳಿಗೆ ಆ ಗೌರವವನ್ನು ಸಲ್ಲಿಸ್ದಿರ ನಾವು ನೇಮಕಾತ ಮಾಡಿದ್ದೀವಿ, ಆದ್ದರಿಂದ ನೀವು ನಮಗೆ ಋಣಿಯಾಗಿರಬೇಕು, ನಮ್ಮ ಹಂಗಿನಲ್ಲಿರಬೇಕು, ನಾವು ಹೇಳಿದಂತೆ ಕೇಳಬೇಕು ಅನ್ನುವಂಥದ್ದು ಯಾವ ಧೋರಣೆಯ ವಿರುದ್ಧ ಈ ದೇಶದ ಪ್ರಜಾತಂತ್ರವಾದಿಗಳು ಹೋರಾಟ ಮಾಡಿದ್ರೋ ಅದನ್ನೇ ಮರುಸ್ಥಾಪನೆ ಮಾಡುವ ಮತ್ತೊಂದು ರೀತಿಯಾಗಿರುತ್ತೆ. ಆದ್ದರಿಂದ ಮೊದಲನೇದಾಗಿ congress ಸರ್ಕಾರ ತಾನು ಈ ರೀತಿ ನಡ್ಕೊಂಡಿರುವುದಕ್ಕೆ ಈ ನಾಡಿನ ಜನರೆದುರು ಬೇಷರತ್ತಾಗಿ ಕ್ಷಮಾಪಣೆಯನ್ನು ಸೆ ಕೇಳಬೇಕು. ಅಕಾಡೆಮಿಗಳು ಸ್ವಾಯತ್ತ ಸಂಸ್ಥೆಗಳಾಗಿ ನಡೆದುಕೊಳ್ಳುವುದಕ್ಕೆ ಅವರು ಪಕ್ಷ ಕಾರ್ಯಕರ್ತರಲ್ಲ, ಅದು ಸ್ವಾಯತ್ತ ಸಂಸ್ಥೆ ಮತ್ತು ಅವರು ಸರ್ಕಾರಕ್ಕೆ ಋಣಿಯಾಗಿರಬೇಕಾಗಿಲ್ಲ. ಸರ್ಕಾರ ವಿಧಿಸುವ ನೀತಿ ನಿಯಮಗಳನ್ನು ಪಾಲಿಸಬೇಕು, ಅದು ಬೇರೆ. ಆದರೆ ಅಧ್ಯಕ್ಷರು ಅಂತ ಆಯ್ಕೆ ಮಾಡಬೇಕಾದ್ರೇ, ಸದಸ್ಯರು ಅಂತ ಆಯ್ಕೆ ಮಾಡಬೇಕಾದ್ರೆ ಆದ್ರೇ ಅವರಿಗೆ ಆಯಾ ಕ್ಷೇತ್ರದಲ್ಲಿರುವಂತಹ ಪರಿಣಿತಿಗಳನ್ನು ಕೊಡಬಹುದಾದಂಥ ಕೊಡುಗೆಗಳನ್ನು ಇದನ್ನು ಗಮನದಲ್ಲಿಟ್ಟುಕೊಂಡು ಅದನ್ನು ಮಾಡುವುದಕ್ಕೆ ಅವಕಾಶ ಕೊಡುವ ರೀತಿಯಲ್ಲಿ ಸ ಸಂಸ್ಥೆಗಳು ರೂಪುಗೊಂಡಿರ್ತವೆ. ಅದಕ್ಕೆ ಸರ್ಕಾರ ಅವಕಾಶ ಕೊಡಬೇಕು. ಈ ಹಂಗಿನ ಋಣದ ಧೋರಣೆಯನ್ನು ತೋರಿಸಿದಷ್ಟು ಅದು ಪ್ರಜಾತಂತ್ರಕ್ಕೆ ಮಾಡುವ ಅವಮಾನ, ಪ್ರಜಾತಂತ್ರದ ಕೊಲೆಯಾಗುತ್ತೆ. congress ಸರ್ಕಾರ ಇದ್ರ ಬಗ್ಗೆ ಕ್ಷಮೆ ಕೇಳಬೇಕು. ಎರಡನೇದಾಗಿ, ಇಷ್ಟಾದರೂ ಮೌನವಾಗಿರುವಂತಹ ನಮ್ಮ ಅಕಾಡೆಮಿಯ ಅಧ್ಯಕ್ಷರು, ಸದಸ್ಯರುಗಳು ಯಾರ್ಯಾರು ಹೋದರು, ಹೋಗದೇ ಇರೋರು, ಹಾಗೂ congress ಸರ್ಕಾರ ಬಂದರೆ ಮೋದಿ ಸರ್ಕಾರಕ್ಕಿಂತ ಅಥವಾ ಮೋದಿ ಬಿ ಜೆ ಪಿ ಸಂಘ ಪರಿವಾರಕ್ಕಿಂತ ಭಿನ್ನವಾದಂಥ ಪ್ರಜಾಸಂತ್ರ ತಾಂತ್ರಿಕ ಸಂಸ್ಕೃತಿಯನ್ನು ನೆಲೆಗೊಳಿಸಬಹುದು ಅಂತ ಆಶಯವುಳ್ಳ ಎಲ್ಲರೂ, ಅದರಲ್ಲಿ ಮುಖ್ಯವಾಗಿ ಅಕಾಡೆಮಿಯ ಅಧ್ಯಕ್ಷರ ಸದಸ್ಯರುಗಳು ಸರ್ಕಾರದ ಈ ಧೋರಣೆಯ ಬಗ್ಗೆ ಸಾರ್ವಜನಿಕವಾಗಿ ಒಂದು ಖಂಡನೆಯನ್ನು ಕೊಡಲೇಬೇಕು. ಆಗ ಮಾತ್ರ ಅವರು ತಮ್ಮ ಸ್ವಾಯತ್ತತೆಯನ್ನು ಉಳಿಸ್ಕೊಳ್ಳ ಉಳಿಸ್ಕೊಂಡಂಗಾಗತ್ತೆ. ಮೂರನೇದಾಗಿ, ಈ ನಾಡಿನ ಪ್ರಜ್ಞಾವಂತ ಜನರೆಲ್ಲರೂ ಕೂಡ ಸರ್ಕಾರದ ಈ ಧೋರಣೆಯನ್ನು ಖಂಡಿಸ್ತಾ ಹಾಗೆ ಅಕಾಡೆಮಿಗಳು ನಿಜಕ್ಕೂ ಸ್ವಾಯತ್ತವಾಗಿರುವ ರೀತಿ ನಡ್ಕೊಳ್ಬೇಕು ಅಂತೇಳಿ ಅದರ ಪದಾಧಿಕಾರಿಗಳ ಮೇಲೂ ಕೂಡ ಒತ್ತಡ ತರುವಂತಹ ರೀತಿಯಲ್ಲಿ ಕಾರ್ಯಕ್ರಮಗಳನ್ನು, ಒತ್ತಡಗಳನ್ನು ರೂಪಿಸಬೇಕು ಅಂತ ನನಗನ್ಸುತ್ತೆ. ತಮಗೇನನ್ಸುತ್ತೆ ತಿಳಿಸಿ. ನಮಸ್ಕಾರ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.